ಗದಗನಲ್ಲಿ ಕುಮಾರಸ್ವಾಮಿ ಹೇಳಿಕೆಗೆ ಎಚ್ ಕೆ ಪಾಟೀಲ್ ತಿರುಗೇಟು. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಸಿಎಂ ಅವರಿಗೆ ಬರೆದ ಪತ್ರದಲ್ಲಿ ನಮ್ಮ ರಾಜ್ಯದಲ್ಲಿ ಅಕ್ರಮವಾಗಿ ಅಗೆದ ಗಣಿ ಮಣ್ಣನ್ನ ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಗಳಷ್ಟಿದೆ, ಅದನ್ನ ವಾಪಸ್ಸು ತರಬೇಕೆಂದು ಬರೆದಿದ್ದೇನೆ. ಕುಮಾರಸ್ವಾಮೀಜಿಯವರು ಸಿದ್ದರಾಮಯ್ಯ ಅವರಿಗೆ ಪೂಜೆ ಮಾಡುತ್ತಿದ್ದಾರಾ ಎಂದು ಕೇಳ್ತಾರೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಅವರ ಕೈಯಲ್ಲೇ ಇತ್ತು. ಆವಾಗ ಅವರೇನು ಅಭಿಷೇಕ ಮಾಡ್ತಾ ಇದ್ರ? ನಾನು ಬರೆದ ಪತ್ರ ಮುಖ್ಯಮಂತ್ರಿಗಳು ಕಸದ ಬುಟ್ಟಿಗೆ ಹಾಕ್ತಾರೋ ಕ್ರಮದ ತೊಟ್ಟಿಗೆ ಹಾಕ್ತಾರೋ ಕಾದು ನೋಡಬೇಕು ಎಂದು ತಿರುಗೇಟನ್ನ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, prajapower T V, Gadag.
Sir, ಗಣಿಗಾರಿಕೆ ಸರ್ ಕಾನೂನು ಜಾರಿ ಮಾಡಿದ್ರು ಅಲ್ಲ ಸರ್.
That is a different subject.
ಆ ಸಂದರ್ಭದೊಳಗ ರಾ- ಆ, ಅದ್ರ ಹಿಂದಿನ ದಿನ ಬೇಕಾದ ಬೇಕಾದಂತವ್ರಿಗೆ ನವೀಕರಣ ಮಾಡಿಕೊಟ್ರು.
ಈಗ
ಅದ್ರ ಬಗ್ಗೆ ಕೂಡ ತನಿಖೆ ಮಾಡಲಿ ಅನ್ನುವಂಥದ್ದು ಬೊಮ್ಮಾಯಿ ಅವರು ಹೇಳಿದ್ರು.
ಅದು that is a different subject. Is it concerned with my letter? My letter very specifically says about one lakh fifty thousand crore which is looted from my state. That property, that asset, that criminal proceeds should come back to uh, Karnataka. That is what is my issue.
Sir, ನೀವು ಪತ್ರ ಬರೆದದ್ದು ಸ್ವಾಗತ ಅದ. ಬಟ್ ಈ ಸಂದರ್ಭದಲ್ಲಿ ಯಾಕೆ ಬಂತು? ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಈ ಸಂದರ್ಭದಲ್ಲಿ ಪತ್ರ ಬರೆದ್ರು ಇಂದ್ರದ್ದು ಏನು ರಾಜಕಾರಣ ಅಂತ ಚರ್ಚೆ.
ಈ ಸಂದರ್ಭದಲ್ಲಿ ತಾವು ಗಮನಿಸಿದರೆ ಕೆಲವು ಹೈಕೋರ್ಟ್ನ ನಿರ್ಣಯಗಳು ಬಂದ್ವಲ್ಲ,
ಹೌದು.
ಮತ್ತೆ ಗಣಿಗಾರಿಕೆ ಇದರೊಳಗೆ ಬಂತು, ಸೆಂಟ್ರಲ್ ಸ್ಟೇಟ್ನಲ್ಲಿ. ಆ ಹಿನ್ನೆಲೆಯೊಳಗೆ ಬರೆದಿರ್ತಕ್ಕಂಥ ಪತ್ರ ಅಂದರೆ ನಾನು ನನ್ನ ಪತ್ರದೊಳಗೆ ಬರೆದಿದ್ದೇನೆ, ನಾವೇನು ಹತ್ತು ಹದಿನೈದು ವರ್ಷ ಈ ಪ್ರಯತ್ನ ನಡೆದು ಈಗ ಅವು ಮೂರ್ತ ಸ್ವರೂಪಕ್ಕೆ ಬಂದವು, ನಿರ್ಣಾಯಕ ಹಂತಕ್ಕೆ ಬಂದವು, ತೀರ್ಪುಗಳು ಬಂದವು. ಆ ಕಾರಣಕ್ಕೆ ಏನು ಮಾನ್ಯ ಸಿದ್ದರಾಮಯ್ಯನವರಾಗಲಿ ಕಾಂಗ್ರೆಸ್ ಆಗಲಿ ಆರೋಪ ಮಾಡ್ತಾ ಇದ್ವಿ, ಅವು ಆರೋಪವಾಗಿ ಉಳಿಲಿಲ್ಲ, ಅವು ಸಾಬೀತಾದವು, ಅದಕ್ಕೆ ಶಿಕ್ಷೆ ಆಯಿತು. ಆ ಶಿಕ್ಷೆ ಆದಮೇಲೆ ಅದಕ್ಕೆ ಮುಂದಿನ ಕ್ರಮಗಳಾಗಬೇಕು. ಕ್ರಿಮಿನಲ್ ಪ್ರೊಸೀಡ್ಸ್ ನಮ್ಮ ರಾಜ್ಯಕ್ಕೆ ವಾಪಸ್ ಬರಬೇಕು
ಸರ್, ಇದು
ತರೋದಕ್ಕೆ ಅಡಿ ಇಡಿ. ಬೊಮ್ಮಾಯಿಯವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಯಾವ ರೀತಿ ಹೆಜ್ಜೆ ಇಡ್ತಾರೆ ಅದನ್ನು ನೋಡೋಣ ಅಂತ ಅನ್ನೋ ಮಾತನ್ನು ಇಲ್ಲೇ ನಿಮ್ಮ ಗದಗದಿಂದಲೇ ಹೇಳಿದ್ದಾರೆ.
ನಾನು ಬಸವರಾಜ ಬೊಮ್ಮಾಯಿ ಅವರು ಏನು ಹೇಳಿದರು ಅದನ್ನು ಗಮನಿಸಿದ್ದೇನೆ. ಅವರು ಅವ್ರಿಗಿಷ್ಟ ಆಯಿತು. ನನ್ನ ಪತ್ರದಲ್ಲಿ ಏನೇನು ಮಾಹಿತಿಗಳಿದ್ವು ಆ ಎಲ್ಲ ಮಾಹಿತಿಗಳು ನಾನು ನೀಡಿದ್ದೇನೆ. ಸದ್ಯಕ್ಕೆ ಅವ್ರಿಗೆ ಏನು ಪ್ರತಿಕ್ರಿಯಿಸುವಂಥದ್ದು ಏನಿಲ್ಲ. ಅವರೇನು ಅಪೇಕ್ಷೆ ಪಟ್ಟಿದ್ದಾರೆ, ಪಾಟೀಲ್ ಪತ್ರಕ್ಕೆ ಮುಖ್ಯಮಂತ್ರಿಗಳು ಏನು ಹೆಜ್ಜೆಗಳನ್ನು ಇಡ್ತಾರೋ ಅದನ್ನು ನೋಡ್ತೀವಿ, ಕಾದು ನೋಡ್ತೀವಿ ಅಂತ. Good, very good.
ನಮ್ಮ ಅಧಿಕಾರಾವಧಿಯಲ್ಲಿದ್ದಾಗ, ಹಿಂದಿನ ಸಿಎಂ ಆಗಿದ್ದಾಗ ಏಳು ಅಕ್ರಮ ಗಣಿಗಾರಿಕೆಗೆ ಪರವಾನಗಿ ಕೊಟ್ಟಿದ್ರು. ಅವರ ಅಧಿಕಾರಾವಧಿಯಲ್ಲೇ ಇದನ್ನ ಅಕ್ರಮ ಗಣಿಗಾರಿಕೆಗೆ ಪರವಾನಗಿ ಕೊಟ್ಟಿದ್ರು. ಈಗೇಕೆ ಈ ನಾಟಕ ಅಂತಕ್ಕಂಥದ್ದು ಕುಮಾರಸ್ವಾಮಿ ಅವರ.
ಕುಮಾರಸ್ವಾಮಿಗಳೇ, ನನ್ನ ಪತ್ರ ಸ್ಪಷ್ಟವಾಗಿದೆ, ವಿವರವಾಗಿದೆ. ನೀವು ಮತ್ತೇನಾಗಬೇಕು ಅಂತೇಳಿ ನೀವೇಂತ ಹೇಳ್ತಿದ್ರೆ ಹೇಳ್ರಿ. ನಾವು ನಮ್ಮ ಹತ್ರ ದಾಖಲೆ ಐತೆ ಅಂತ ಹೇಳ್ಕೊಂತ ಕೊಂಡ್ರೋಣ. ನಮ್ಮ ಹತ್ರ ದಾಖಲೆ ಇದ್ದಿದ್ದನ್ನು ಸಾರ್ವಜನಿಕರಿಗೆ ಬಿಡುಗಡೆ ಮಾಡ್ತೀವಿ, ಆಡಳಿತದ ಬದಲಾವಣೆಗೆ ಇದು ಮಾಡ್ತೀವಿ, ಮುಖ್ಯಮಂತ್ರಿಗಳಿಗೆ ಕೊಡ್ತೀವಿ. ನಿಮ್ಮ ಹತ್ರ ಏನಾದ್ರು ಇನ್ನೂ ಹೆಚ್ಚಿನ ದಾಖಲೆ ಇತ್ತು ಅದನ್ನು ನೀವು ಮುಖ್ಯಮಂತ್ರಿಗಳಿಗೆ ಕಳಿಸ್ರಿ.
ಸೊ ಮುಂದುವರೆದು ಹೇಳ್ತಾರೆ, ಯಾವುದೇ ಕ್ರಮ ಆಗುದಿಲ್ಲ, ಇದು ಬರೀ ಪತ್ರಕ್ಕಷ್ಟೇ ಸೀಮಿತ ಅಂತ ಹೇಳಿ.
ಯಾರು ಹೇಳ್ಯಾರಿ?
ಕುಮಾರಸ್ವಾಮಿ ಅವರು ಸರ್, ಕ್ರಮ ಏನು ಆಗುದಿಲ್ಲ, ಪತ್ರ ರವಾನೆ ಅಷ್ಟೇ ಅಷ್ಟೇ ಇದು ಹೇಳ್ಯಾರ ಸರ್.
ಇಲ್ಲ, ಹೇಳಿಲ್ಲ ಅವರು.
ಈ ಮಾತು ಹೇಳ್ಯಾರ ಹೇಳ್ಯಾರ ಸರ್.
ಹೇಳಿಲ್ಲ ರೀ, ಹೇಳಿದ್ರಿ.
ಕ್ರಮ ಏನು ಆಗುದಿಲ್ಲ ಇದು ಅಂತ ಹೇಳಿ
ನೀವು ನೀವು ಹೇಳ್ರಿ, ಇಂಥದ್ದು ಐತೆ ನೋಡ್ರಿ, ಅದು ಇಂಥ ಟಿ ವಿ ಒಳಗೆ ಬಂದೈತಿ, ಇಂಥ ಇದ್ರೊಳಗೆ ಬಂದೈತಿ ಅಂತ ಹೇಳಿ.
ಹೇಳ್ಯಾರ ಸರ್. ಲಾಸ್ಟಿಗೆ ಲಾಸ್ಟಿಂಗ್ ಪಾಸಿಂಗ್ ಮಾರ್ಕ್ ಇದು, ಏನೂ ಆಗುದಿಲ್ಲ ಇದು ಅಂತ ಹೇಳಿ.
ಅದು ಮುಖ್ಯಮಂತ್ರಿಗಳು ಈಗಾಗಲೇ ಪ್ರತಿಕ್ರಿಯಿಸಿದ್ದಾರೆ. ನಾನು ಅಲ್ಲಿ ಇವತ್ತು ಹೇಳೋದಲ್ಲ, ಬಟ್ ನೀವೇನು ಹೇಳಿದ್ರಲ್ಲ ಹಂಗೆ ಅವರು ಮಾನ್ಯ ಕುಮಾರಸ್ವಾಮಿ ಅವರು ಪತ್ರಕ್ಕೆ ಉಳಿತಿದ್ರೆ ಅವರು ಇಂಪಾರ್ಟೆಂಟ್ ಪೊಸಿಷನ್ನಾಗ ಅದಾರ. ಈ ವ್ಯವಸ್ಥೆ ಸುಧಾರಣೆಗೆ ಅವರು ಕೈ ಜೋಡಿಸ್ಬೇಕಾಗ್ತದೆ. One lakh fifty thousand crores ಮೊತ್ತದ ಸಂಪತ್ತು ಮರಳಿ ನಮ್ಮ ರಾಜ್ಯಕ್ಕೆ ತೆಗೆದುಕೊಂಡು ಬರಬೇಕು, ಕನ್ನಡಿಗರಿಗೆ ಅದು ಮತ್ತೆ ದಕ್ಕಬೇಕು. ನನ್ನ ಉದ್ದೇಶ ಅದು, ನನ್ನ ಪತ್ರದ ಉದ್ದೇಶ. ಆ ನನ್ನ ಪತ್ರ ಏನು ಮಾಡ್ಬೇಕಂತಂದ್ರೆ ಅವರು ತಾವು ಕೇಳಿದ್ರಿ, ಕಸದ ಬುಟ್ಟಿಗೆ ಎಸಿಬೇಕು ಅಂತ ಹೇಳಾರ. ಆ ಪತ್ರ ಕಸದ ಬುಟ್ಟಿಗೆ ಹಾಕಿ ಅಂತ ಇದ್ದೀರಿ, ಕಸದ ಬುಟ್ಟಿಗೋ ಕ್ರಮದ ತೊಟ್ಟಿಗೋ, ಕಸದ ಬುಟ್ಟಿಗೋ ಕ್ರಮದ ತೊಟ್ಟಿಗೋ, ನಾನು ಯಾರಿಗೆ ಪತ್ರ ಬರೆದಿದ್ದೇನೋ ಅವರು ಅದನ್ನು ನಿರ್ಣಯಿಸ್ತಾರೆ. ಕುಮಾರಸ್ವಾಮಿ ಅವರೇ, ನೀವು ಇನ್ನೂ ದೊಡ್ಡ ಸ್ಥಾನದಲ್ಲಿದ್ದೀರಿ, ದೊಡ್ಡ ಅಧಿಕಾರದಲ್ಲಿದ್ದೀರಿ. ಅಕ್ರಮ ಗಣಿಗಾರಿಕೆ ಸಂಪತ್ತು ಕನ್ನಡಿಗೆ ಕನ್ನಡಿಗರಿಗೆ ವಾಪಸ್ ತರಲು ಅಣಿಯಾಗಿರಬೇಕು. ವ್ಯವಸ್ಥೆಗೆ ಸವಾಲಾಗಿರ್ತಕ್ಕಂಥ, ಅಂದರೆ ನಮ್ಮ ಒಟ್ಟು ಆಡಳಿತ ವ್ಯವಸ್ಥೆ ಏನೈತಿ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಈ ವ್ಯವಸ್ಥೆಗೆ ಸವಾಲಾಗಿರ್ತಕ್ಕಂಥ ಅಕ್ರಮ ಗಣಿ ಲೂಟಿ ಗುನ್ನೆ, ಆ ಲೂಟಿ ಗುನ್ನೆಯಿಂದ ನಷ್ಟವಾಗಿರುವ ಅಮೂಲ್ಯವಾಗಿರ್ತಕ್ಕಂಥ ಸಂಪತ್ತು, ಆ ಸಂಪತ್ತನ್ನು ಇಲ್ಲಾಂದ್ರೆ.